Hi friends, good morning. ಬೆಳಗ್ಗೆ ಎದ್ದೇಳ್ದೆ, ಹಾಗೆ ಪ್ಯಾಲೇಸಂದ್ರಕ್ಕೆ ಹೋಗ್ಬೇಕಾಗಿತ್ತು, ಹೋದ್ನೆ. ಅಲ್ಲಿ ಸ್ವಲ್ಪ ಹೊತ್ತು ದೇವಸ್ಥಾನದ ಹತ್ರ ವಿಡಿಯೋ ತೆಗೆದ್ನೆ. ಮತ್ತು ಹಂಗೆ ಹೋದ್ನೆ ಪ್ಯಾಲೇಸಂದ್ರಕ್ಕೆ ಹೋಗಿ ಇಡ್ಲಿ ಸಾಂಬಾರು ತಿನ್ನಬೇಕು ಅನಿಸ್ತು, ಅದಕ್ಕೋಸ್ಕರ ಹೋಗಿದ್ದೆ. ಹೋಗಿ ಅವ್ರಿಗೆ ಇಡ್ಲಿ ಸಾಂಬಾರು ಆರ್ಡ್ರ್ ಕೊಟ್ಟೆ ಶ್ರಾವಣಿ ಹೋಟ್ಲಲ್ಲಿ. ಅಲ್ಲಿ ತಿಂದ್ಕೊಂಡು ಸೀದಾ ಮತ್ತೆ ಪೇ ಅರೂರಿಗೆ ಬಂದೆ. ಅರೂರಲ್ಲೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು ನಮ್ಮ ಡಾಬಾ ಹತ್ರ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ಹೋಗಿ ಸ್ನಾನ ಗೀನ ಮಾಡಿಕೊಂಡು ಬಂದೆ. ನಾನು ಮತ್ತೆ ಊಟ ಮಾಡಿದ್ನಿ, ಒಂದು ಗಂಟೆ ಆಯಿತು. ಹಾಗೆ ಕಸ್ಟಮರ್ ಬಂದರು, ಫಿಶ್ ಫ್ರೈ ಆರ್ಡ್ರ್ ಕೊಟ್ಟರು. ಫಿಶ್ ಫ್ರೈ ಮಾಡಿಸ್ತಾಯಿದ್ದೀನಿ ನೋಡಿ. ಹಾಗೆಲ್ಲ ಈರುಳ್ಳಿ ಟೊಮೊಟೊ ಎಲ್ಲ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಒಗ್ಗರಣೆ ಮಾಡ್ಕೊಂಡು ಆದಮೇಲೆ ಈ ಕಡೆ ಮೀನು ಆಯಿಲಲ್ಲಿ ಬೇಯ್ತೈತೆ. ಹಂಗೆ ಮಸಾಲೆ ಹಾಕ್ಬಿಟ್ಟು ಉಪ್ಪು, ಚಿಲ್ಲಿ ಪೌಡ್ರು, ಗರಂ ಮಸಾಲ ಎಲ್ಲ ಹಾಕಿ ಹಂಗೆ ಕಲಸ್ಬಿಡೋದು. ಮೀನು ಬಾಯ್ಲ್ ಹಾಕಿದ ತಕ್ಷಣ ಎತ್ತಿ ಅದರಲ್ಲಿ ಹಾಕೋದು, ಪ್ಲೇಟ್ಗೆ ಹಾಕೋದು ಅಷ್ಟೇ. ಮೀನು ರೆಡಿ ಆಗೋಯ್ತು. ಇದೇ ಫಿಶ್ ಫ್ರೈ ಹಿಂಗೆ ಮಾಡೋದು ನಮ್ಮ ಡಾಬಾಲ್ಲಿ, ಚೆನ್ನಾಗಿರುತ್ತೆ ಮೀನು ತಿನ್ನೋರಿಗೆ. ನಾನೇನು ತಿನ್ನಲ್ಲ. ಮೀನು ರೆಡಿ ಆಯಿತು, ಇನ್ನೇನು ಪ್ಲೇಟ್ಗೆ ಹಾಕ್ತಾವ್ರು ನೋಡಿ. ಬೇಯ್ತು. ಹಾಗೆ ಆಯಿಲಲ್ಲೇ ಬೇಯಿಸ್ಬೇಕು. ಆಯಿಲಲ್ಲಿ ಬೇಯಿಸ್ಬಿಟ್ಟು ಹಂಗೆ ಮಸಾಲೆ ಗ್ರೇವಿ ಇದು ಮಾಡಿ ಹಂಗೆ ಕಲಸಿ ಹಾಕಬೇಕು. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಂಗೆ ಡಾಬಾ ಸ್ಟೈಲು ಫಿಶ್ ಫ್ರೈ ಮಾಡೋದು. ಇನ್ನೇನಪ್ಪ ಅಂದರೆ ಮಧ್ಯಾಹ್ನ ಎಲ್ಲ ಹಾಗೆ ಏನು ಕಸ್ಟಮರ್ ಇಲ್ಲ ಇವತ್ತು, ಕಡೆ ಸೋಮವಾರ ಅಲ್ಲ, ಅದಕ್ಕೋಸ್ಕರ ಯಾರೋ ಫಿಶ್ ಕಬಾಬ್ ಆರ್ಡ್ರ್ ಕೊಟ್ಟರು, ಅವ್ರಿಗೆ ಎತ್ಕೊಂಡೋಗಿ ಮಾಡಿಸ್ದೆ. ಅಂದಂಗೆ ಇವತ್ತು ಇಷ್ಟ.